ಹೋಗ್ತಾ ಇದ್ದೀವಿ. ಕೊಂಡೆ ಮಲಗ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾಳೆ. ಸ್ನೇಹಿತರೆ, welcome back to my YouTube channel. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸಂಡೇ ಸ್ನೇಹಿತರೆ, ನವರಾತ್ರಿ ಬೇರೆ ಸ್ಟಾರ್ಟ್ ಆಗಿದೆ. ಹಾಗೆ ನಮ್ಮ ಊರಿನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ನಿಂತ್ಕೊಂಡಿದ್ದೀನಿ. ಇಷ್ಟೊತ್ತು ಮಳೆ ಇರಲಿಲ್ಲ, ಫುಲ್ ಬಿಸಿಲಿತ್ತು. ನಾವು ಹೊರಟಿದ ತಕ್ಷಣವೇ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ನಿಕೇಶ್ ಬಾಬು ಕೂಡ ರೆಡಿಯಾಗಿ ಬಂದಿದ್ದಾನೆ. ಇವನು ನನ್ನ ಚಿಕ್ಕಮ್ಮನ ಮಗ. ಆಟೋಗೆ ಆಟೋಗೆ ಹೇಳಿದ್ವಿ, ಆಟೋ ಇವಾಗ ಬಂತು, ಹೋಗ್ತಾ ಇದ್ದೀವಿ. ಮಳೆ ಸ್ವಲ್ಪ ಲೈಟ್ ಆಗಿ ಬರ್ತಾ ಇದೆ ಸ್ನೇಹಿತರೆ. ಆಟೋಗೆ ಹೇಳಿದ್ವಿ, ಆಟೋ ಬಂತಂತ ಹೇಳಿ ಬಂದ್ವಿ, ನೋಡಿದ್ರೆ ಆಟೋನೇ ಬರಲಿಲ್ಲ. ಲೈಟಾಗಿ ಮಳೆ ಬರ್ತಾ ಇದೆ.
ಫೋನ್ ತಗ ಎತ್ತಗೈ ಎತ್ತನ ಯೋಕನು ಗಾಡಿ ಆ ಮನೆಗೆ ಲಾಗಿಸ್ತಾ.
ಆಟೋ ಬಂತು ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹೆಂಗ ಎದ್ರ.
ನಮ್ಮ ನಿಕೇಶ್ ಬಾಬು ಊಟ ಮಾಡ್ತಾ ಇದ್ದಾನೆ. ಅವನು ಒಂದು ಕ ಸೈಡಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾನೆ ಪಾಪ. ದೇವಸ್ಥಾನದಲ್ಲಿ ಊಟ ಎಲ್ಲ ಆಯಿತು ಸ್ನೇಹಿತರೆ. ನಮ್ಮದು ಪವಿ ಅಕ್ಕ ಅಂಥೇಳಿ ಒಬ್ಬರು ಇದ್ದಾರೆ, ಅವ್ರ ಮನೆಯಲ್ಲಿ ಹೋಗ್ತಾ ಇದ್ದೀರಿ. ಅವರು ಅವ್ರ ಮನೆಯಲ್ಲಿ ದೇವಸ್ಥಾನದ ಹಿಂದೆನೇ ಇರೋದು. ಇಲ್ಲಿ ಒಂದು ನಾಗರ ಬನ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಕೈ ಮುಗಿಯುವ ಅಪರೂಪ ಇಲ್ಲಿ ಬರಿ ಬರುವುದ ನಾವು. ಫುಲ್ ಬಿಸಿ. ಇದು ದೇವಸ್ಥಾನ ನೋಡಿ ಸ್ನೇಹಿತರೆ. ಇಲ್ಲಿ ದೇವಸ್ಥಾನನ, ಇಲ್ಲಿ ನಮ್ಮ ಪವಿ ಅಕ್ಕನವರ ಮನೆ. ಅಕ್ಕ ಎಲ್ಲ ಆಲ್ರೆಡಿ ಹೋದರು. ನಾನು ಅಲ್ಲಿ ದೇವ್ರಿಗೆ ಕೈ ಮುಗ್ದು ಹೋಗೋಣ ಅಂತೇಳಿ ಹಿಂದೆ ಉಳ್ಕೊಂಡ್ಬಿಟ್ಟೆ, ನಾನು ಮತ್ತು ಅಮ್ಮ. ಇಲ್ಲಿ ಕೂಡ ಒಂದು ದೇವಸ್ಥಾನ ಇದೆ ಸ್ನೇಹಿತರೆ, ದೇವಸ್ಥಾನ ಇದೆ. ಪವಿ ಅಕ್ಕನ ಮನೆಗೆ ಹೋಗಿ ಚಹಾ ಎಲ್ಲ ಕುಡಿದು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ.
ದೇವಸ್ಥಾನದಿಂದ ಜಸ್ಟ್ ಮನೆಗೆ ಬಂದೆ ಅಷ್ಟೇ ಸ್ನೇಹಿತರೆ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಸ್ನೇಹಿತರೆ, ಇವಳು ನನ್ನ ಚಿಕ್ಕಮ್ಮನ ಮಗಳು, ರಜೆಗೆ ಉಳಿಲಿಕ್ಕೆ ಬಂದಿದ್ದಾಳೆ. ಅಣ್ಣ ಹೋಗಿ ಕರ್ಕೊಂಡು ಬಂದಿದ್ನಾ.
ಪಾಚಕ್ಕ.
ಹಾಂ,
ಚಿನ್ನಿ ಇಲ್ಬಾ, ನೀ ಎಲ್ಲಿ ಬಂದಿದ್ದೆ ಇವತ್ತು? ದೊಡ್ಡಮ್ಮನ ಮನೆಗೆ ಉಳಿಲಿಕ್ಕೆ ಬಂದಿದ್ದಾಳೆ. ನೆನ್ಕೊಳ್ಳೆ ಚಿನ್ನ, ಮರ್ಯಾದೆ ಮಾಡಬೇಡ ಚಿನ್ನ.
ಏನಿದು?
ಪುಟ್ಟಿ ದಸರಾ ರಜೆಗೆ ಇದೆಂತದ ಅಂದ್ರೆ ಎಂತ ತಂದಿಳ ಕಾಂಬ ಪುಟ್ಟಿ. ಪುಟ್ಟಿದ ಬ್ಯಾಗ್ ನೋಡಿ, ಮೊದಲನೇದಾಗಿ ಪುಟ್ಟಿಯ ಬ್ಯಾಗ್ ಹೇಗಿದೆ?
Wow, so nice, super super.
ಚೆನ್ನಾಗಿದ್ಯಾ? ಹಾ, ಎಂತೆಲ್ಲ
Chinni, ಯಾರು ಕೊಟ್ಟಿದ್ದಿ ಬ್ಯಾಗ್ ನಿನಗೆ? ಯಾರು ಕೊಡಿಸಿದ್ದು?
ಪಾಚಿ ಅಕ್ಕ.
ಪಾಚಕ್ಕ.
ಹೌದಾ?
ಪಾಚಿ ಅಕ್ಕ, ಪಾಚಿ ಅಕ್ಕ, ಯಾವ ಪಾಚಿ ಅಕ್ಕ ಅದು? ಹಾ, ಕಂಪಾಸ್ ಬಾಕ್ಸ್ ನೋಡಿ. ಹದಿನೈದು ದಿನ ರಜೆ ಇದೆ, ಹೋಮ್ವರ್ಕ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಕಂಪಾಸ್ ಬಾಕ್ಸ್ ಅಲ್ಲಿ ಎಂತ ಎಲ್ಲ ಇತ್ತು.
ವಾವ್,
ಓಪನ್ ಮಾಡ್ತೀನ? ಹೆಂಗೆ ಓಪನ್ ಮಾಡೋದು ಅದು? ಹಾ, ಕಂಪಾಸ್ ಬಾಕ್ಸ್ ಇದೆಲ್ಲೋ ಚೀಟಿ ಏನೋ ಮಾಡಿ ಬರ್ದಿಟ್ಕೊಂಡಿದ್ಲಪ್ಪ. ಇದೆಂತ ಚಿನ್ನ, ಎಂತ ಇದು? ಗುಡ್ ಎಲ್ಲ ಬರ್ದಿಟ್ಕೊಂಡಿಲ್ಲ ಕಾಣಿ. ಎಂಥದ್ದು ಚೀಟಿ ಅಡ್ಡ ಹಿಡಿಬೇಕು. ಕಂಪಾಸ್ ಬಾಕ್ಸ್ ಆಯ್ತು ಚಿನ್ನಿದು, ಇಟ್ಕೋ ಚಿನ್ನ. ನೆಕ್ಸ್ಟ್ ಎಂತ ತಂದಿದ್ಲು? ಬುಕ್ ತಂದಿದ್ಲು, ನಾಲ್ಕು ಜೊತೆ ಬಟ್ಟೆ ತಂದಿದ್ಲು, ಮನೇಲಿ ಹಾಕೊಳ್ಳೋದಕ್ಕೆ ಸುಮಾರು ಬಟ್ಟೆ ತಂದಿಳು, ಸುಮಾರು ಹೊಕ್ಸಿತ್ತು ತಂದಿಳು ಕಣ್, ಸುಮಾರು ಬಟ್ಟೆ ಆಯ್ತಾ.
ಎಷ್ಟು ಸಣ್ಣ ಬ್ಯಾಗಲ್ಲಿ ಎಷ್ಟು ತಂದಿದ್ದಾಳೆ.
ಅದು ಹಳೆ ಬಟ್ಟೆ ಕೊಟ್ಟೆಯಲ್ಲಿ ಹಾಕೊಂಡು
ಇದೇನು?
ಗ್ರಾಮ್ ಫ್ಲೋರ್ ಸೋಪ್ ತಂದಿದ್ಲು.
ಓ, ಅವಳು ಯೂಸ್ ಮಾಡೋ ಸೋಪ್.
ಹಾ, ಮತ್ತೆ ಹೊಸ ಬಟ್ಟೆ ಇಲ್ಕ ಎರಡು ಜೊತೆ ಬಟ್ಟೆ, ಎರಡು ಜೊತೆ ಬಟ್ಟೆ ತಂದಿದ್ಲು ಚಿನ್ನ.
ತೋರ್ಸು ಹೊಸ ಬಟ್ಟೆ. ವಾವ್
ಹ್ಮ್, ಎರಡು ಜೊತೆ ಬಟ್ಟೆ, ಎರಡಲ್ಲ ಮೂರು ಜೊತೆ ಇತ್ತು.
ಇದು ಯಾವ್ದು ನೋಡುವ, ಇದು ನೋಡಲಿಲ್ಲಪ್ಪ ನಾ.
ಯಾವ್ದಿದ? ಇದು ಇದು ಅವಳು ರಾಧೆ ಪಾರ್ಟ್ ಹಾಕಿದ್ಲಲ್ಲ ಅವಾಗ ಹಾಕಿದ್ದ.
ಇದಲ್ಲ, ಇದು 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 ಇದಾ
ಹ್ಮ್,
ವಾವ್
ರಾಧೆ ಡ್ರೆಸ್ ಹಾಕ್ಲಿಕ್ಕೆ ತಂದಿದ್ದ.
ಇದು ಇದು
ಅಕ್ಕ ಮಜೆ.
ಅದು ಹೊಸದು ಚಿನ್ನ.
ಇದು ಯಾವುದು? ಇದು ಮರ್ಚಿ ಇತ್ತು ಇದು. ಇದು ನೋಡು, ರಾಧೆ ಡ್ರೆಸ್ಸಿಗೆ ಇದು.
ರಾಧೆ ಪಾರ್ಟ್ ಹಾಕಿದ್ಲವಳು ಆವಾಗ ತಕೊಂಡದ್ದು ಹೊಸ ಡ್ರೆಸ್. ಹ್ಮ್, ಮೂರು ಜೊತೆ ಡ್ರೆಸ್ ತಂದಿದ್ಲು.
ಹ್ಞೂ
ವಾವ್, ಚೆನ್ನಾಗಿದೆ ಅಲ್ಲ ಸ್ಕರ್ಟ್.
ಹ್ಞೂ ಇದು ನೋಡು, ಇದು ಬ್ಲೌಸಾ?
ಬ್ಲೌಸ್ ಇದು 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 ಅದಿದ್ರದ್ದು.
ಇದು ಶ್ಯಾಲ.
ಹ್ಮ್,
ಬ್ಲೌಸ್ ಚೆನ್ನಾಗಿದೆ. ಅವಳ ಅಮ್ಮನಿಗೆ ಬಟ್ಟೆ ಚಾಯ್ಸ್ ಮಾಡ್ಲಿಕ್ಕೆ ಹೇಳ್ಕೊಡೋದು ಬೇಡ.
ಚಿನ್ನಿ, ಮತ್ತೆ ಯಾವ ಡ್ರೆಸ್ ತಂದಿದ್ಯಾ? ತೋರ್ಸು. ನಿನ್ನ ಫೇವ್ರೆಟ್ ಕಲರ್ ಅಲ್ಲ ಅದು?
ಪಿಂಕ್ ಫೇವ್ರೇಟ್ ಚಿನ್ನ.
ಇದು ನೋಡಿ, ಇದು ರಾಧೆ ಡ್ರ ಇದು ಡ್ಯಾನ್ಸಿಗೆ ತಂದಿದ್ದು. ದಿಡಿಕ ದಿಡಿಕ.
ಡ್ಯಾನ್ಸಿಗೆ ತಂದಿದ್ದೆ.
ಓಡಿ ಓಡಿ ಬಂದ ಅದು.
ಹ್ಞೂ,
ವಾವ್, ಇದು ಸಖತ್ ಉಂಟು.
ಇದು ಡ್ಯಾನ್ಸಿಗೆ ತಂದಿದ್ದೆ.
ಚಿನ್ನಿಗೆ ಸಖತ್ ತೋರುತ್ತಿದ್ದು, ಸೂಪರ್ ತೋರುತ್ತೆ.
ನಾಳೆ ಇಲ್ಲಿ ಸೋಡಿಗೆ, ಇಲ್ಲಿ ನಾಳೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಚಿನ್ನಿ. ನಾಳೆ ಯಾವ ಡ್ರೆಸ್ ಹಾಕಂತೆ ಬಿಟ್ಟಿ?
ಚಿನ್ನಿ, ದಿಶಾ, ತಿಂಡಿ ಏನು ತಂದಿದ್ಯಾ ಬಂಡ್ಯದಿಂದ?
ಬಾಂಡ್ಯದಿಂದ ತಿಂಡಿ ಅಂತ ತಂದಿದ್ದೆ, ತೋರ್ಸೋರಿಗೆ. ಇದು ಬಾಂಡ್ಯದಲ್ಲಿ ಒಳ್ಳೆ ಶೇಂಗಾ ಸಿಗುತ್ತಾ ಅದು ತಗೊಂಡ್ ಬಂದಿದ್ಲು ಪುಟ್ಟಿ.
ಯಾರ ಅಂಗಡಿದ್ದು ಚಿನ್ನಿದು?
ಚಂದ್ರ.
ಚಂದ್ರ. ಹ್ಮ್ ಮತ್ತೇನು ತಂದಿದ್ಯಾ?
ಚಂದ್ರ ಅಂಗಡಿ. ಮತ್ತೆ ಬೊಂಬೆ ತಂದಿದ್ಲು.
ಡಾಲ್ ತೋರ್ಸು ನಿಂದು.
ಡಾಲಿ.
ಮತ್ತು ಕಿತ್ಲೆಹಣ್ಣು ತಂದಿದ್ದೆ.
ಇದು ಡಾಲಿ.
ವಾವ್, ಚಿನ್ನಿ ಥರನೇ ಉಂಟು ಸೇಮ್.
ಯಾರು ಕೊಡ್ಸಿದ್ ಚಿನ್ನ ಡಾಲಿ? ರೂಪಕ್ಕನ?
ಚಿಮ್ನಿ ಹೋಮ್ವರ್ಕ್ ಎಲ್ಲ ಆಯ್ತಾ? ಎಲ್ಲ ಫಿನಿಶ್?
ಇಲ್ಲ, ಸ್ವಲ್ಪ ಬರಲಿ. ಇದ ಇದ ಯಾವುದು ಇದ? ಹ್ಮ್, ಅದೇ. ಇದ್ರದ್ದು ಬ್ಲೌಸ್ ಹೆಂಗಿತ್ತು ಕಾಂಬ? ಹೊಟ್ಟೆ ನಾಳೆ ನಾಳೆ ಈ ಡ್ರೆಸ್ ಅಂತೆ ಚಿನ್ನಿ.
ಸಕ್ಕತ್ತುಂಟಲ್ಲ ಈ ಡ್ರೆಸ್ಸು.
ಮತ್ತೆ ಹೋಯ್ತು ಪಟ್ಟಿ. ಹ್ಮ್, ತಗೊಂಡು ಹಾಕಿಡುವ, ನಾಳೆಗೆ ಇದು ಹಾಕೊಂಡು ಹೋಗು. ಇದೆಯಾ ಚಿನ್ನ? ಚಿನ್ನಿ,
ಏ ಚಿನ್ನಿಗೆ ರಜೆಗೆ ಕಾಪಿ ಬರೆಯಕ್ಕೆ ಕೊಟ್ಟಿದ್ದಾರೆ.
ಚಿನ್ನಿಗೆ ರಜೆಗೆ ಕಾಪಿ ಬರ್ಲಿಕ್ಕೆ ಕೊಟ್ಟಿದ್ರಾ? ಕಾಪಿ ಎಲ್ಲ ಅನ್ಸುತ್ತು. ಓ, ಎಂತ ಬರೀತಿದ್ದೆ ಚಿನ್ನ? ಓಯ್, ಎಂತ ಬರೀತಿದ್ದೆ ಕಾಂಬ? ತೋರ್ಸ್. ಹಾಳಿ ಹೋಯ್ತಾ? ಎಂತ ಮಾಡೋದು ಪುಟಿ? ಅಯ್ಯಯ್ಯೋ, ಹಾಳಿ ಹೋಯ್ತಲ್ಲ, ಇಷ್ಟು ರಾಶಿ ಬರ್ದಿಳು ಪಾಪ. ಗಮ್ಮಾಕಿ ಅಣ್ಸುವಕ ಕಡೆ ಅಣ್ಸುವ ಬಿಡು ಚಿನ್ನೆ, ಗಮ್ಮಾಕಿ ಅಣ್ಸುವಕ ಬರೀ ಈಗ. ಹ್ಮ್. ಏ.